ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಂದಿದು ಹೊಸ ಪ್ರಯತ್ನ, ನೀವೆಲ್ಲ ಕೈ ಜೋಡಿಸ್ತೀರಾ ಅನ್ನೋ ನಂಬಿಕೆಯಿಂದ ನಾನು ಸ್ವಲ್ಪ ಬಂಡವಾಳ ಹಾಕ್ಬಿಟ್ಟಿದ್ದೀನಿ. ನೋಡಿ, ಇದು ಆನ್ಲೈನ್ ಮಾಡ್ತೀನಿ ನಾನು. ನೀವು ಇದ್ರ ಮೇಲೆ ರೇಟ್ ಇದೆ, ಇದ್ರ ಮೇಲೆ ರೇಟ್ ಇರೋದಕ್ಕಿಂತ ನಾನು ತುಂಬ ಕಡಿಮೆಲಿ ಕೊಡ್ತಾಯಿದ್ದೀನಿ. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆ, ತುಂಬ ಚೆನ್ನಾಗಿದೆ. ನಾನು ತೊಗೊಳ್ತಾ ಇದ್ದೆ, ಎಲ್ಲರೂ ಕೇಳ್ತಾಯಿದ್ರು ನೀವು ಹಾಕಿರೋ ಟಾಪ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾಯಿದ್ರು. ಹಾಗಾಗಿ ನಾನು ಸರಿ ಅಂತೇಳಿ ನೋಡಿ ಎಲ್ಲ ಕೇಳ್ತಾ ಇದ್ರಲ್ಲ ಅಂಥೇಳಿ ನಾನು ಒಂದು ಸಣ್ಣದಾಗಿ ಬಿಸ್ನೆಸ್ ಶುರು ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ನೋಡಿ, ಇದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತಿದೆ. ನಾನು ಬರೇ ಐನೂರು ರೂಪಾಯಿಗೆ ಹಾಕ್ಕೊಡ್ತೀನಿ. ಹಾಂ, ತುಂಬ ಚೆನ್ನಾಗಿದೆ, ನಾನು ತೆಗೆದು ತೋರಿಸ್ತೀನಿ. ಇದು ಅಷ್ಟೇ ಸಾವಿರದ ಇದು ಅಷ್ಟೇ ಐನೂರು ರೂಪಾಯಿಗೆ ಹಾಕ್ಕೊಡ್ತೀನಿ ನಾನಿದು. ಮತ್ತು ಇದು ನಾನು ಆರುನೂರೈವತ್ತು ರೂಪಾಯಿಗೆ ಹಾಕ್ಕೊಡ್ತೀನಿ ಸೆಟ್ಟು. ಇದೆಲ್ಲ ಟಾಪ್ ಮಾತ್ರ, ಇದೆರಡು ಸೆಟ್ ಇರೋದು. ತುಂಬ ಅಂದರೆ ತುಂಬ ಒಳ್ಳೆ ಬೆಣ್ಣೆ ಥರ ಇದೆ, ಕಲರ್ ಹೋಗಲ್ಲ, ಗ್ಯಾರಂಟಿ, ಎಲ್ಲ ಸೈಜಲ್ಲೂ ಸಿಗುತ್ತೆ. ಫಸ್ಟು ಸ್ವಲ್ಪ ಹಾಕಿದ್ದೀನಿ, ನಂತರ ನಾನು ಜಾಸ್ತಿ ಹಾಕ್ತೀನಿ. ಇದು ಬರೇ ಟಾಪು, ಟಾಪು ಪ್ಯಾಂಟು ಎರಡೂ ಸೇರಿ ಬೇಕು ಅಂತ ಅಂದರೆ ನಿಮಗೆ ಇದೆರಡೂ ಸೇರಿ ಏಳ್ನೂರು ರೂಪಾಯಿ ಆಗುತ್ತೆ. ಗೋ ಕಲರ್ಸ್ leggings ತುಂಬ ಬಾಳಿಕೆ ಬರುತ್ತೆ, ಎಲ್ಲ ಬ್ರ್ಯಾಂಡೆಡ್ದೆ. ಇಲ್ಲ ಬರೀ ನಿಮಗೆ ಟಾಪ್ ಮಾತ್ರ ಬೇಕು ಅಂತ ಅಂದರೆ ಮುನ್ನೂರ ಎಪ್ಪತ್ತಾಗುತ್ತೆ. ನೋಡಿ, ಇದು ಎಂಟುನೂರು ರೂಪಾಯಿ ಟಾಪು, ನಾನು ಅರ್ಧಕ್ಕರ್ಧ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ಲ ಒಂದ್ರಿಗಿಂತ ಒಂದು ಕಲರ್ ಚೆನ್ನಾಗಿದೆ. ಸ್ವಲ್ಪ ಹಾಕಿದ್ದೀನಿ ಬಂಡವಾಳ, ನಂತರ ನಂತರ ನೋಡಿಕೊಂಡು ನಾನು ಜಾಸ್ತಿ ಹಾಕೋಣ ಅಂತ ಇದ್ದೀನಿ. ಇದು ನಾನು ಸೆಟ್ ಮಾಡಿಟ್ಟಿರೋದು. ನಿಮಗೆ ಬೇಡ ಅಂದರೆ ಒಂದೇ ಟಾಪ್ ಮಾತ್ರ ತೊಗೊಳ್ಬೋದು, ಮುನ್ನೂರ ಎಪ್ಪತ್ತು. ಇದು ಅದು ಸೇರಿಸಿ ಬೇಕು ಅಂತ ಅಂದರೆ ನಿಮಗೆ ಏಳ್ನೂರು ರೂಪಾಯಿ ಆಗುತ್ತೆ. ನೋಡಿ, ಇದು ಅಷ್ಟೇ. ಇದು ಯಾರೋ ಒಬ್ಬರು ಕೇಳಿದ್ದಾರೆ ನಮಗೆ ಒಂದೇ ಕಲರಲ್ಲಿ ಕೊಡಿ ಅಂತ ಕೇಳಿದ್ರು, ಅದಕ್ಕೆ ಯೆಲ್ಲೋ ಕಲರ್ ನಾನು ಒಂದೇ ಕಲರಲ್ಲಿ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ, ನಾನು ಬೆಳಕಲ್ಲಿ ತೋರಿಸ್ತೀನಿ ನೋಡಿ. ಒಳ್ಳೆ ಇದ್ರದ್ದು ಸಿಲ್ಕ್ ಮೆಟೀರಿಯಲ್ ಇದು, ಏನೂ ಆಗಲ್ಲ, ಬ್ರ್ಯಾಂಡೆಡು, ತುಂಬ ಚೆನ್ನಾಗಿದೆ. ಯಾವುದಾದ್ರೂ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅಲ್ಲಿ ವಾಟ್ಸಪ್ ಮಾಡ್ಬೋದು ನೀವು. ನನ್ನ ಸಣ್ಣ ಪುಟ್ಟ ಹೆಜ್ಜೆಗೆ ನೀವೆಲ್ಲ ಕೈ ಜೋಡಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ ನಾನು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಂದು ಟಾಪ್ ತೊಗೊಂಡು ಹಾಕ್ಕೊಂಡು ಚೆನ್ನಾಗಿದೆ ಅಂತ ಹೇಳಿದ್ರೆ ನನಗೆ ಅದೇ ಖುಷಿ ನನಗೆ. ಧನ್ಯವಾದಗಳು. ಜೈ ಶ್ರೀರಾಮ್.